ನೀವು ಬೆಳಿಬೇಕು ಅಂದಾಗ, Master Mind ಆಗಬೇಕು ಅಂದಾಗ ಸೆವೆಂಟಿ ಪರ್ಸೆಂಟ್ ಮಾತ್ರ ನೀವು ಬೆಳಿ ಮಾಡಲೇಬೇಕು. ಮಿನಿಮಮ್, ಅದು minimum needs requirement seventy percent ನೀವು ಕೆಲಸ ಮಾಡಬೇಕು. ತರ್ಟಿ ಪರ್ಸೆಂಟ್ ಆಟೋಮೆಟಿಕ್ಕಾಗಿ ನಿಸರ್ಗದಲ್ಲೇ ಅದೆಲ್ಲವೂ ಹೋಗ್ತಾ ಇರ್ತದೆ. ಸೊ ಅದನ್ನು ನಾವು ತಿಳ್ಕೊಳ್ಳೋದಿಲ್ಲ. ಈ ತರ್ಟಿ ಸೆವೆಂಟಿ ಅಕಸ್ಮಾತ್ ಯಾರೋ ಒಬ್ಬ ನಾನು ಫುಲ್ ಕಾನ್ಸಂಟ್ರೇಷನ್ ಕೊಟ್ಟು ಮಾಡ್ತೀನಿ ಗುರುಜಿ, ನನಗದು ಅನ್ವಯಿಸಲ್ಲ, ನಾನು ಸೆವೆಂಟಿ ಪರ್ಸೆಂಟ್ ಮಾಡ್ತಾ ಇದ್ದೀನಿ, ತರ್ಟಿ ಪರ್ಸೆಂಟ್ ನನಗೆ ಟೈಮ್ ವೇಸ್ಟ್ ಆಗುತ್ತೆ ಅಂತ. ಆ ಸೆವೆಂಟಿ ಪರ್ಸೆಂಟ್ ಹೆಂಗೆ ಮಾಡ್ತಾವನೆ ಅಂತಂದರೆ ಅವನು ಕೇವಲ ಶ್ರಮ ಪಡ್ತಾವನೆ, ಪರಿಶ್ರಮ ಇಲ್ಲ. ಶ್ರಮ ಪರಿಶ್ರಮ ಏನು? ಶ್ರಮ ಪಡ್ತಾವನೆ, ಓಡ್ತಾವನೆ ಓಡ್ತಾವನೆ ಓಡ್ತಾವನೆ, ಬೆವರು ಹರಿತಾ ಇದೆ, ಗಬ್ಬು ವಾಸನೆ ಹೊಡಿತಾ ಇದೆ, ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟೈತೆ, ಒಂದು ಹೆಜ್ಜೆ ಮುಂದೆ ಇಟ್ಟಿಲ್ಲ. ಇದನ್ನ ಅವರು ಶ್ರಮ ಅಂತ ಕರೀತಾರೆ. ಪರಿಶ್ರಮಕ್ಕೂ ಶ್ರಮಕ್ಕೂ ಅರ್ಥ ಗೊತ್ತಿಲ್ಲ. ಅದಕ್ಕೆ ಅದನ್ನ ನಾನು ಪರಿಶ್ರಮ ಪಟ್ಟಿದ್ದೀನಿ ಗುರುಗಳೇ ಅಂತ. ಪರಿಶ್ರಮ ಪಟ್ಟಿದ್ರೆ ಮುಂದೆ ಹೋಗ್ಬೇಕಾಯ್ತಲ್ಲ. ನಿನ್ನೆನೂ ಇಲ್ಲೇ ಇದ್ದೆ, ಹೋದ ವಾರನೂ ಇಲ್ಲೇ ಇದ್ದೆ, ಹೋದ ತಿಂಗಳು ಇಲ್ಲೇ ಇದ್ದೆ, ಹೋದ ವರ್ಷನೂ ಇಲ್ಲೇ ಇದ್ದಲ್ಲ, ನೀನು ಎಲ್ಲೆಲ್ಲೇ ಹೋಗಿದ್ದೆ ಮುಂದೆ? ಓಡ್ತಾ ಇದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಬಳ್ಳಾರಿಗೆ ಹೋಗ್ಬಿಡ್ಬೇಕಾಯ್ತು ನೀನು ಈ ಕಡೆ ಹೋಗಿದ್ರೆ, ಹಿಂಗೆ ಹೋಗಿದ್ರೆ ಕನಕಪುರಕ್ಕೆ ಹೋಗ್ಬಿಡ್ಬೇಕಾಯ್ತು. ಯಾಕೆ ಹೋಗ್ಲಿಲ್ಲ? ಸೊ ಯಾಕೆ ಹೋಗ್ಲಿಲ್ಲ ಅಂದ್ರೆ ಅವನು ಓಡ್ತಾವನಷ್ಟೇ. ಎಲ್ಲಿ ಓಡ್ತಾವನೆ? ನಿಂತಿದ್ದ ಜಾಗದಲ್ಲಿ ಓಡ್ತಾವನೆ. ಸೊ ಸೆವೆಂಟಿ ಪರ್ಸೆಂಟ್ ಕೊಟ್ಟಿದ್ದೀನಿ ಅಂದರೆ ನಿಜವಾಗ್ಲೂ ಅವ್ನು ಕೊಟ್ಟಿದ್ದಾನೆ, ಅವ್ನು ಹೇಳ್ತಿರೋ ಸುಳ್ಳಲ್ಲ. ಓಡ್ತಾವನೆ, ಬೆವರು ಸಾಕ್ಷಿ, ಆ ಬಟ್ಟೆ ಎಲ್ಲ ನೆಂದೋಗಿದೆ ಅದು ಸಾಕ್ಷಿ. ಆದರೆ ಹೆಜ್ಜೆ ಮಾತ್ರ ಕೆಳಗೆ ನೋಡಿದ್ರೆ ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿಲ್ಲ, ಬರೀ ಒಂದು ಎರಡು ಅಡಿ ಸರ್ಕಲಲ್ಲೇ ಓಡ್ತಾವನು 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 ಓಡ್ತಾವನು.